ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಾಂಬ ಸದಾಶಿವನ ಪ್ರಾರ್ಥನೆ ಮಾಡ್ತಾ ಪ್ರಳಯ ರುದ್ರನ್ನ ಪ್ರಾರ್ಥಿಸಬೇಕು. ಸಾಂಬ ಸದಾಶಿವನ ಅನುಗ್ರಹ ಬೇಕು. ಕಾರಣ ಏನೇ ಆದರೂ ರುದ್ರದೇವರ ಅನುಗ್ರಹ ಇದ್ದರೆ ಚಂದ್ರಶೇಖರ ಚಂದ್ರ ತಾಳ್ಮೆಯಿಂದ ತಾಮಸದಿಂದಿರ್ತಾನೆ. ಪ್ರತಿಯೊಬ್ಬರ ಜಾತಕದಲ್ಲೂ ಸಹಿತ ಸುಂದರವಾದಂಥ ಬದುಕು ಕಾಣಬೇಕಾದ್ರೆ ಚಂದ್ರನ ಕೃಪಾಶೀರ್ವಾದ ಬೇಕು. ಚಂದ್ರ ಒಬ್ಬ ಮನಸ್ಸಿಗೆ ಅಸಮಾಧಾನ ತಂದುಕೊಂಡ್ರೆ ವ್ಯಕ್ತಿ ಸಂಪೂರ್ಣವಾಗಿ ನಶ್ವರವಾಗಿಬಿಡ್ತಾನೆ. ವ್ಯಕ್ತಿಯಲ್ಲಿ ತನ್ನಲ್ಲಿರ್ತಕ್ಕಂಥ ಶಕ್ತಿ ಚೈತನ್ಯ ಕುಗ್ಗಿ ಹೋಗ್ಬಿಡುತ್ತೆ. ಆದರೆ ವ್ಯಕ್ತಿ ತನ್ನೊಳಗಿರ್ತಕ್ಕಂಥ ಮನಸ್ಥಿತಿ ಮತ್ತು ನೆಮ್ಮದಿ ಆಗಬೇಕಾದ್ರೆ ಅದಕ್ಕೆ ಚಂದ್ರನ ಕೃಪೆ ಬೇಕು. ಅಂತಹ ಚಂದ್ರನಿಗೂ ತಪ್ಪಿದ್ದಲ್ಲ ಚಂದ್ರಗ್ರಹಣ. ಇಂತಹ ಗ್ರಹಣ ಆದ್ದರಿಂದ ಒಂದಷ್ಟು ಪ್ರಕೃತಿ ವಿಕೋಪಗಳಾಗ್ತಕ್ಕಂಥದ್ದು, ಜಲಕ್ಷಾಮ ಎದುರಾಗ್ತಕ್ಕಂಥದ್ದು, ಅತಿಯಾದಂಥ ಜಲ ಉಂಟಾಗುವಂಥದ್ದು, ಮಳೆ ಜಾಸ್ತಿ ಆಗುವಂಥದ್ದು ಒಂದಷ್ಟು ಕಡೆ ಇದ್ದರೆ ಮಳೆಗಾಗಿ ಅಭ ಒಂದು ಅಪಹಸ್ತ ಅಪತಪಿಸ್ತಕ್ಕಂಥದ್ದು ಮತ್ತಷ್ಟು ಕಡೆ ಇದೆ. ಹಾಗೆ ಮಳೆಯೇ ಇಲ್ಲ ಅಂತಕ್ಕಂಥ ಕಡೆ ಒಂದಷ್ಟಿದ್ದರೆ ಮಳೆ ಪ್ರವಾಹವಾಗಿ ಹರ್ಕೊಂಡು ಹರ್ಕೊಂಡು ಬರುವಂಥದ್ದಿದೆ. ಜೊತೆಗೆ ಚಂದ್ರ ಅಂದರೆ ಸಮುದ್ರದ ಮೇಲಿರ್ತಕ್ಕಂಥ ಅಲೆಗಳು, ಅಂದರೆ ಅಲೆಗಳಿಗೂ ಚಂದ್ರನಿಗೂ ಒಂದು ಸಂಬಂಧವಿದೆ. ಹಾಗಾಗಿ ಅಲೆಗಳು ಉಕ್ಕಿ ಹರಿಯುವಂಥದ್ದು, ಸಮುದ್ರ ತುಂಬಿ ಹರಿಯುವಂಥದ್ದು, ಆ ತುಂಬುವಾಗ ಆಗುವಂತಹ ಒಂದಷ್ಟು ಲೋಪದೋಷಗಳು, ಅದರಿಂದ ಉಂಟಾಗುವಂಥ ಸಮಸ್ಯೆಗಳು ಸಾಕಷ್ಟು ಎದುರಾಗುತ್ತೆ. ಆದರೆ ಗ್ರಹಣ ಕಾಲದಲ್ಲಿ ಒಂದಂತೂ ಸತ್ಯ, ಗ್ರಹಣ ಕಾಲದಲ್ಲಿ ಆಹಾರ ನಿಷೇಧ ಅಂತ ಹೇಳ್ತಾರೆ, ಅದು ಸತ್ಯ, ತಿನ್ನಬಾರದು. ಯಾಕೆಂದರೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಕಾಲ ಅಂತಿರುತ್ತೆ. ಆ ಸಮಯದಲ್ಲಿ ನಿಮ್ಮ ಸ್ನಾನ, ಸಂಧ್ಯಾ ವಂದನೆ, ಜಪ, ಪೂಜೆ, ತಪ ಎಲ್ಲವೂ ಮುಗಿಬೇಕು. ಇನ್ನು ಗ್ರಹಣ ಹಿಡಿದಾಗ ಸಾಧ್ಯವಾದಷ್ಟು ಜಪತಪಗಳನ್ನು ಸಾಕಷ್ಟು ಮಾಡೋದ್ರಿಂದ, ಸಿದ್ಧಿ ಮಂತ್ರಗಳನ್ನು ಸಿದ್ಧಿಪಡಿಸ್ಕೊಳ್ಳೋದ್ರಿಂದ, ಗುರುಮುಖೇನ ಮಂತ್ರೋಪದೇಶ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ಕಾಣಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ತಾನು ಅಭಿವೃದ್ಧಿಯಾಗಬೇಕು, ತಾನು ಯಶಸ್ಸನ್ನು ಸಂಪಾದನೆ ಮಾಡ್ಕೋಬೇಕು, ತನ್ನ ಬದುಕಲ್ಲೊಂದು ಮೇಲ್ಗೈ ಸಾಧಿಸಬೇಕು ಎಂಬತಕ್ಕಂಥ ಚಿಂತನೆಯನ್ನು ಎಲ್ಲರೂ ಮಾಡ್ತಾರೆ. ಆದರೆ ಅಂತಹ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಜನ ದಾರಿ ತಪ್ಪಿ ನಡೀತಾರೆ. ಏನೇ ಆದರೂ ಈ ಭಾರತ ಖಂಡದಲ್ಲಿ, ಭಾರತ ದೇಶದಲ್ಲಿ, ಹಿಂದೂ ಸನಾತನ ಧರ್ಮದಲ್ಲಿ ಒಂದಷ್ಟು ಧರ್ಮ ಸೂಕ್ಷ್ಮಗಳಿದೆ. ಅಂತಹ ಧರ್ಮ ಸೂಕ್ಷ್ಮಗಳನ್ನು ಯಾರು ಅಳವಡಿಸ್ಕೊಳ್ತಾರೋ ಅವರ ಜೀವನದಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತಾರೆ. ಇನ್ನು ಒಳ್ಳೆಯದು ಕೆಟ್ಟದ್ದು ಎಂಬತಕ್ಕಂಥದ್ದು ಅಥವಾ ವ್ಯಕ್ತಿಗೆ ಇರತಕ್ಕಂಥ ಸಿರಿತನ ಅಥವಾ ಬಡತನ ಎಂಬತಕ್ಕಂಥದ್ದು ಅವರವರ ಪ್ರಾರಬ್ಧ ಕರ್ಮಕ್ಕೆ ಬಿಟ್ಟಂಥದ್ದು. ಆದರೆ ಸಂಭವಿಸುವಂತಹ ಬರತಕ್ಕಂತಹ ಗ್ರಹಣ ಕಾಲಗಳಲ್ಲಿ ನಾವಿರಬೇಕಾಗಿರ್ತಕ್ಕಂಥ ರೀತಿ ನೀತಿಗಳನ್ನು ಅರ್ಥೈಸ್ಕೊಂಡು ನಡೆದರೆ ಜೀವನದ ಅತ್ಯಮೂಲ್ಯ ಮೌಲ್ಯವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ಬಹುದು. ಗ್ರಹಣ ಕಾಲದಲ್ಲಿ ಎಲ್ಲರೂ ಸಹಿತ ಗ್ರಹಣಕ್ಕೂ ಮುನ್ನ ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟಂಗೆ ಸಾಧ್ಯವಾದಷ್ಟು ಗ್ರಹಣ ಅಂತ ಇದ್ದಾಗ ನಾವು ತಲೆಗೆ ಸ್ನಾನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಗ್ರಹಣ ಬಿಟ್ಟಾದ ನಂತರ ನಾವು ಉಟ್ಟ ಬಟ್ಟೆಗಳಲ್ಲೇ ಸ್ನಾನ ಮಾಡಿ ನಮ್ಮ ಒದ್ದೆ ಬಟ್ಟೆಗಳನ್ನು ಬಿಚ್ಚಾಕಿ ಬೇರೆ ಬಟ್ಟೆ ಹಾಕ್ಕೊಂಡು ದೇವ್ರ ಮುಂದೆ ಬಂದು ನಮಸ್ಕಾರ ಮಾಡಿ, ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅದಾದ ನಂತರ ನಮ್ಮ ಊಟ, ಟಿಫನ್ನು, ಕಾಫಿ ಅದ್ರ ಬಗ್ಗೆ ಏನಿದೆಯೋ ಆ ಚಿಂತನೆ ಮಾಡಬೇಕು. ಹಾಗೆ ಗ್ರಹಣಕ್ಕೂ ಮುನ್ನ ಇಂತಿಷ್ಟು ಸಮಯ ಅಂತಿರುತ್ತೆ, ಅಷ್ಟು ಸಮಯದಲ್ಲಿ ಊಟ ಮಾಡಿ ಕೈ ತೊಳಿಬೇಕು. ಅದು ಬಿಟ್ಟು ಗ್ರಹಣಕ್ಕಿನ್ನು ಹತ್ತು ನಿಮಿಷ ಇದೆ ಅಂದಾಗಲೋ ಅಥವಾ ಗ್ರಹಣ ಮಧ್ಯಕಾಲದಲ್ಲೋ ನಾವು ಆಹಾರ ಪದ್ಧತಿಗಳನ್ನು ಇಟ್ಕೊಂಡಿದ್ದೆ ಆದರೆ ಸಾಕಷ್ಟು ಸಮಸ್ಯೆ ಎದುರಿಸಬೇಕಾಗತ್ತೆ, ಇಲ್ಲದ ರೋಗ ರುಜಿನಗಳಿಗೆ ದಾರಿಯಾಗುತ್ತೆ. ಗ್ರಹಣ ಕಾಲದಲ್ಲಿ ಗ್ರಹಣಕ್ಕೂ ಮುನ್ನ ಸಾಧ್ಯವಾದಷ್ಟು ಎಲ್ಲರ ಮನೆಗಳಲ್ಲೂ ಒಂದು ಪದ್ಧತಿ ಇದೆ. ಏನ ಪದ್ಧತಿ? ಮನೆಯಲ್ಲಿರ್ತಕ್ಕಂತಹ ಏನು ಅಡಿಗೆ ಉಳಿದಿರುತ್ತೋ ಆ ಅಡಿಗೆನ ಆಚೆ ಕಳಿಸಿ ಇರ್ತಕ್ಕಂಥ ಪಾತ್ರೆಗಳನ್ನು ಎಲ್ಲ ತೊಳೆದು ಶುದ್ಧಿ ಮಾಡಿರ್ತಕ್ಕಂಥದ್ದು. ಇನ್ನೊಂದಿಷ್ಟು ಹಾಲು, ಮೊಸರು, ತುಪ್ಪನೋ ಅಥವಾ ಮನೆಯಲ್ಲಿರ್ತಕ್ಕಂಥ ಉಪ್ಪಿನಕಾಯೋ, ಹುಣಸೆಹಣ್ಣು, ಉಪ್ಪು ಇಂತಹದ್ದಕ್ಕೆ ಒಂದಷ್ಟು ದರ್ಬೆಗಳನ್ನು ಹಾಕುವಂಥದ್ದು. ನೀರೇನಾದ್ರು ಇದ್ದರೆ ಆ ನೀರನ್ನ ಚೆಲ್ದಿರ ಅದಕ್ಕೊಂದಿಷ್ಟು ದರ್ಬೆ ಹಾಕೋದು ಅಂತ. ದರ್ಬೆಯನ್ನು ಹಾಕಿದಾಗ ಯಾವುದು ಲೋಪದೋಷಕ್ಕೆ ಒಳಗಾಗುವುದಿಲ್ವೋ ಅಂತಹದ್ದನ್ನು ಮಾತ್ರ ಇಟ್ಕೋ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಉದ್ದೇಶಕ್ಕೆ ಅದನ್ನು ನಡೆಸ್ತಕ್ಕಂಥದ್ದು. ಜೊತೆಗೆ ದರ್ಬೆಗೆ ಸಾಕಷ್ಟು ಶಕ್ತಿ ಇದೆ. ಅದೇ ದರ್ಬೆ ಹರಿಯುವ ನೀರ ಹತ್ರ ಇರುತ್ತೆ, ಸಮುದ್ರದ ಹತ್ರ ಇರುತ್ತೆ, ಸಾಕಷ್ಟು ಬರುತ್ತೆ. ಅದಕ್ಕೆ ಆ ಜಲ ಯಾವತ್ತೂ ಶುದ್ಧಿಯಾಗೇ ಇರುತ್ತೆ. ದರ್ಬೆಗೆ ಒಂದು ಸ್ಥಾನಮಾನ ಇದೆ. ಆ ದರ್ಬೆಯನ್ನು ಗ್ರಹಣ ಕಾಲದಲ್ಲಿ ಆಯಾ ವಸ್ತುಗಳನ್ನು ಆಯಾ ವಾಸ್ತುಗಳಲ್ಲಿ ಹಾಕ್ತಾರೆ. ಗರ್ಭಿಣಿ ಸ್ತ್ರೀಯರಿದ್ದರೆ ನೀವು ಗರ್ಭಿಣಿ ಸ್ತ್ರೀ ಇರ್ತಕ್ಕಂಥವ್ರು ಸಾಧ್ಯವಾದಷ್ಟು ನಿಮ್ಮ ವಾಸ್ತುಗೃಹದಲ್ಲಿ ಇರಬೇಕು, ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕು. ಆಗಷ್ಟೇ ಒಂದಿಷ್ಟು ಸುಖ, ಶಾಂತಿ, ನೆಮ್ಮದಿ ಎಂಬತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥ. ನಾವು ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದಷ್ಟು ರೀತಿ ನೀತಿಗಳಿತ್ತು. ಜಪ ತಪಗಳಾಗಲಿ, ಅನುಷ್ಠಾನಗಳಾಗಲಿ. ಒಮ್ಮೆ ಒಂದು ಗ್ರಹಣ ಸಂಭವಿಸಿದರೆ ಆ ಗ್ರಹಣ ಕಾಲದಲ್ಲಿ ನಾವು ಒಂದಿಷ್ಟು ಜಪತಪಗಳನ್ನು ಮಾಡಿದ್ರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಮೇಲ್ಗೈಯನ್ನು ಸಾಧಿಸಬಹುದು. ಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನು ಸಿದ್ಧಿ ಪುರುಷರು ಸಾಕಷ್ಟು ಜನ ಸಿದ್ಧಿಸ್ಕೊಳ್ತಾರೆ. ಅದೇ ತರಹ ಗ್ರಹಣ ಕಾಲ ಸಂಭವಿಸುತ್ತೆ ಅಂದರೆ ಕೆಲವು ತಂತ್ರ ಮಂತ್ರ ಯಂತ್ರಗಳನ್ನು ಸಹಿತ ಸಿದ್ಧಿಸ್ಕೊಳ್ತಾರೆ. ಕೆಲವರು ಮಾಟ ಮಂತ್ರ ಕೈ ಹಾಕ್ತಾರೆ, ಕೆಲವರು ಪೀಡೆ ಪಿಶಾಚುಗಳನ್ನು ಎಬ್ಬಿಸ್ಬಿಡ್ತಾರೆ. ಇನ್ನಷ್ಟು ಜನ ಸುಂದರವಾಗಿ ಚೆನ್ನಾಗಿರ್ತಕ್ಕಂಥ ಸಂಸಾರದಲ್ಲಿ ಸಣ್ಣದಾಗಿ ಕೂತ್ಕೊಂಡು ಒಂದು ಕಲ್ಲು ಹಾಕ್ತಾರೆ. ಅಥವಾ ಬಾಂಧವ್ಯ, ಒಂದು ದಾಂಪತ್ಯ ಜೀವನ, ಒಂದು ಒಟ್ಟು ಕುಟುಂಬ, ಒಟ್ಟು ಕುಟುಂಬದಲ್ಲಿರ್ತಕ್ಕಂಥ ಅನ್ಯೋನ್ಯತೆ ಹೊಡಿಲಿಕ್ಕೂ ಸಹಿತ ಇಂಥ ಗ್ರಹಣವನ್ನೇ ಉಪಯೋಗಿಸ್ಕೊಳ್ತಾರೆ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚಾರಾಹವೇ ಕೇತುವೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ ನಿಮ್ಮ ನಿಮ್ಮ ಕುಲದೇವತೆಯನ್ನು, ನಿಮ್ಮ ಮನೆ ದೇವರನ್ನು, ನಿಮ್ಮ ಮಾತಾಪಿತೃಗಳನ್ನು ಪ್ರತಿಯೊಬ್ಬರು ಸಹಿತ ಯಾರೇ ಒಬ್ಬರಾಗಲಿ ರಾಶಿಫಲವನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ನಿಮ್ಮ ಮನೆ ದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಿಮ್ಮ ಹಿರಿಯರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗ್ರಹಣ ಕಾಲದಲ್ಲೂ ಸಹಿತ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ಪಾದಮುಟ್ಟಿ ನಮಸ್ಕಾರ ಮಾಡಿ ಜಗದ ಪಿತರ ಮುಂದೆ ಪಾರ್ವತಿ ಪರಮೇಶ್ವರು ಯಾರು ತಂದೆ ತಾಯಿ ದೊಡ್ಡವರು ಚಿಕ್ಕೋರು ಗುರು ಹಿರಿಯರು ಅಂತೇಳಿ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಪಡೀತಾರೋ ಅವರು ಸಾಕಷ್ಟು ಯಶಸ್ಸಿನ ಹಾದಿಯಲ್ಲಿರ್ತಾರೆ. ಅವರ ಜೀವನ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಗ್ರಹಣದಿಂದ ಉಂಟಾಗಿರ್ತಕ್ಕಂಥ ಒಂದಷ್ಟು ದೋಷಗಳು ಇದೆ, ಒಂದಷ್ಟು ಶಾಂತಿ ನೆಮ್ಮದಿ ಇದೆ. ಆದರೆ ಇಲ್ಲಿವರೆಗೂ ತಾವು ನೋಡಿರ್ತಕ್ಕಂಥ ದಿನಕ್ಕೂ ಇನ್ನು ಮುಂಬರ್ತಕ್ಕಂಥ ದಿನಗಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಶಾಂತಿ ನೆಮ್ಮದಿಯನ್ನು ನೀವು ಸಿದ್ಧಿಪಡಿಸ್ಕೋಬೇಕಾದ್ರೆ ನಿಮ್ಮ ಮನೆ ದೇವರ ಪ್ರಾರ್ಥನೆ ಬೇಕು. ಹಾಗೆ ಸಾಧ್ಯವಾದಷ್ಟು ಗುರು ಹಿರಿಯರು ಹೇಳ್ತಕ್ಕಂಥ ವಾಕ್ಯಗಳಿಗೆ ನೀವು ಸಾಧ್ಯವಾದಷ್ಟು ತಲೆಬೊಗ್ಸಿ ನಡಿಬೇಕು. ಯಾವತ್ತು ನಾನು ನಂದು ಎಂಬತಕ್ಕಂಥದ್ದನ್ನು ದೂರ ಮಾಡಿ ನಾವೆಲ್ಲರೂ ಒಂದು ಎಂಬತಕ್ಕಂಥ ಮನಸ್ಥಿತಿಯನ್ನು ಮೇಷರಾಶಿಯವರು ತಂದುಕೊಳ್ಬೇಕು. ಮೇಷರಾಶಿಯಲ್ಲಿರ್ತಕ್ಕಂಥವ್ರ ಗುಣ, ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ನೋಡ್ತಿದ್ದೀರಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಆರೋಗ್ಯ ಮತ್ತಷ್ಟು ಅನಾರೋಗ್ಯವಾಗಿ ತಾಂಡವಾಡುವಂಥ ಸನ್ನಿವೇಶಗಳಿದೆ. ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಧನ್ವಂತರಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ. ಮೇಷರಾಶಿ ಮೇಷಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ತಾಯಿ ಭುವನೇಶ್ವರಿನೋ ರಾಜರಾಜೇಶ್ವರಿನೋ ಅಥವಾ ಗ್ರಾಮ ದೇವತೆಯನ್ನೋ ತಾವು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ವೃಷಭ ರಾಶಿ. ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಜನಿಸಿರ್ತಕ್ಕಂಥವರಿಗೆ ಆರ್ಥಿಕ ಸಂಕಷ್ಟಗಳು ಒಂದಿಷ್ಟು ಪ್ರಾಬ್ಲಮ್ ಇರ್ಬೋದು. ಆರ್ಥಿಕ ಸಂಕಷ್ಟಗಳು ಸಾಕಷ್ಟು ಎದುರಾಗುತ್ತೆ. ಮನಸ್ಸಿಗೆ ನೋವಿನ ಸಂಗತಿಗಳೇ ಸಾಕಷ್ಟು ಇರುತ್ತೆ. ಯಾರನ್ನ ನೀವು ನಂಬಿದ್ದೀರೋ ನಂಬಿರ್ತಕ್ಕಂತಹ ವ್ಯಕ್ತಿಗಳಿಂದಲೇ ಮೋಸಕ್ಕೊಳಗಾಗುವಂಥ ಪರಿಸ್ಥಿತಿ ಸಾಕಷ್ಟು ಎದುರಾಗುತ್ತೆ. ಸಾಧ್ಯವಾದಷ್ಟು ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರು ನಿಮ್ಮ ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿದಿನ ತಾಯಿ ಮಹಾಲಕ್ಷ್ಮಿಯ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಾಧ್ಯವಾದರೆ ಒಂದಿಷ್ಟು ಪುಟಾಣಿ ಅಂದರೆ ಕಡಲೆಪಪ್ಪು, ಒಂದಿಷ್ಟು ಸಕ್ಕರೆ ಇಂತಹದ್ದನ್ನು ಒಂಬತ್ತು ಅಥವಾ ಹನ್ನೊಂದು ದಿನ ಪ್ರತಿದಿನ ನಿಮ್ಮ ಮನೆ ದೇವರಿಗೆ ನೈವೇದ್ಯ ಮಾಡಿ ಆ ನೈವೇದ್ಯವಾಗಿರ್ತಕ್ಕಂಥ ಪ್ರಸಾದವನ್ನು ನೀವು ಹಾಗೂ ನಿಮ್ಮ ಮನೆ ಸುತ್ತಮುತ್ತಿರ್ತಕ್ಕಂಥ ಮಕ್ಕಳು ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಇಂತಹವರ ಮಧ್ಯದಲ್ಲಿ ಕೂತೊಂದಷ್ಟು ಪ್ರಸಾದವನ್ನು ಒಂಬತ್ತು ಅಥವಾ ಹನ್ನೊಂದು ದಿವಸ ನಿರಂತರವಾಗಿ ತೆಗೆದುಕೊಂಡಿದ್ದೆ ಆದರೆ ಸಾಕಷ್ಟು ಒಳ್ಳೆ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಸಾಧ್ಯವಾದಷ್ಟು ತಾಯಿ ದುರ್ಗಾ ಪರಮೇಶ್ವರನ ಪ್ರಾರ್ಥನೆ ಮಾಡಿ. ಜಾತವೇದಸೇ ಸುರವಾ ವಸೋಮರಾತೀತೋ ನಿದಹಾತಿ ವೇದ ಸರಃ ಪರ್ಷತ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿ. ಹೀಗೆ ತಾಯಿ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ ಸಲ್ಲಿಸೋದ್ರಿಂದ ವೃಷಭ ರಾಶಿಯವರು ಸಾಕಷ್ಟು ಒಳಿತನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ತೀರಿ. ಮಿಥುನ ರಾಶಿ ಮಿಥುನ ಲಗ್ನ. ಮಿಥುನ ರಾಶಿ ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರು ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆದರೆ ಸಮಸ್ಯೆಗಳೆಂಬತಕ್ಕಂಥದ್ದು ಆಗಿಂದಾಗಲೇ ಕಾಣಿಸ್ತಾ ಇರುತ್ತೆ. ಸಮಸ್ಯೆಯಿಂದ ದಾಟ್ಕೊಂಡು ಒಂದಷ್ಟು ನೆಮ್ಮದಿ ನೋಡಬೇಕಾದ್ರೆ, ಆರೋಗ್ಯವನ್ನು ಸರಿಪಡಿಸ್ಕೋಬೇಕಾದ್ರೆ ಧನ್ವಂತರಿ ಮಹಾವಿಷ್ಣುವಿನ ಅನುಗ್ರಹವೂ ಬೇಕು. ಸದಾಕಾಲ ನಿಮ್ಮ ಮಾತೃ ಅಂದರೆ ಜನ್ಮದಾತೆ ನಿಮ್ಮ ತಾಯಿಯ ಪಾದಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು, ತಾಯಿಯ ಕೃಪಾಶೀರ್ವಾದ ಸದಾ ನಿಮ್ಮ ಜೊತೆ ಇಟ್ಕೊಳ್ತಕ್ಕಂಥದ್ದು, ದೊಡ್ಡವರು ಚಿಕ್ಕವರು ಎಂಬತಕ್ಕಂಥ ಗೌರವ ವಿನಯತೆಯಿಂದ ನಡ್ಕೊಳ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಅನ್ಯ ಮಾರ್ಗವನ್ನು ತುಳಿದಿರ ನ್ಯಾಯ ಮಾರ್ಗದಲ್ಲಿ ನೀವು ನಡೀತಕ್ಕಂಥದ್ದು ಮಾಡೋದ್ರಿಂದ ಮಿಥುನ ರಾಶಿ ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರು ಒಂದಿಷ್ಟು ಒಳಿತನ್ನು ಕಾಣ್ತೀರಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರು ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ಶುಕ್ರನ ಆಸ್ಥಾನ ಚೆನ್ನಾಗಿರೋದ್ರಿಂದ ಮೊದಲೇ ಕರ್ಕಾಟಕ ರಾಶಿ ರಾಶ್ಯಾಧಿಪತಿ ಚಂದ್ರ, ಚಂದ್ರನಿಗೆ ಸಂಭವಿಸಿರ್ತಕ್ಕಂತಹ ಕೇತುಗ್ರಸ್ತ ಗ್ರಹಣ, ಈ ಗ್ರಹಣದಿಂದ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರಿಗೆ ಒಂದಿಷ್ಟು ಲಾಭವಿದೆ. ಅಂದರೆ ಭೂಮಿಗೆ ಸಂಬಂಧಪಟ್ಟ ವಿಚಾರ, ಆರ್ಥಿಕ ಸಂಕಷ್ಟಕ್ಕೆ ಸಂಬಂಧಪಟ್ಟ ವಿಚಾರ, ಸರ್ಕಾರದಲ್ಲಿ ಸರ್ಕಾರ ಅನ್ನ ತಿನ್ನುವಂತಹದ್ದು ಅಥವಾ ಸರ್ಕಾರಿ ಕೆಲಸಗಳ ಬಗ್ಗೆ ಚಿಂತನೆ ಮಾಡುವಂತಹದ್ದು, ಮೇಲಧಿಕಾರಿಗಳಿಂದ ಪ್ರಶಂಸೆಗೀಡಾಗುವಂತಹದ್ದು, ನಿಮ್ಮ ಉನ್ನತವಾದಂತಹ ಸ್ಥಿತಿಗತಿಗಳನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಳ್ಳುವಂತಹದ್ದು. ಒಟ್ಟಾರೆ ಹೇಳಬೇಕಂದ್ರೆ ಒಂದಾ ಎರಡ ಅದೃಷ್ಟದ ಮನೆ ಬಾಗಿಲು ತಾವು ತೆಗೆಯಬಹುದು. ಧರ್ಮರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ನಿಮ್ಮ ಗರ್ಜನೆ, ನಿಮ್ಮ ನಡೆ ನಡವಳಿಕೆಗಳು, ನಿಮ್ಮ ರೀತಿ ನೀತಿ, ನಿಮ್ಮ ಉದ್ಯೋಗದಲ್ಲಿ ಪ್ರಗತಿಗಾಗಿ ಚಿಂತನೆ, ಇದೆಲ್ಲವೂ ಸಹಿತ ಬಹಳ ವಿಶೇಷವೇ ಸರಿ. ಆದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಮಾತ್ರ ನಿಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು, ಕುಟುಂಬದಲ್ಲಿರ್ತಕ್ಕಂಥ ಕುಟುಂಬದ ಸದಸ್ಯರು ಇವರು ಮಾಡುವಂತಹ ಅಡ್ಡಿ ಆತಂಕದಿಂದ ನೀವು ಬಹಳಷ್ಟು ಮನಸ್ಸಿಗೆ ನೊಂದುಕೊಳ್ತೀರಿ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ತಾವು ವಾಸ ಮಾಡ್ತೀರಿ, ಯಾವ ರೀತಿ ನೀವು ನಡ್ಕೊಳ್ತೀರಿ, ನಿಮ್ಮ ನಡೆ ನಡವಳಿಕೆಗಳಲ್ಲೇ ಸಾಕಷ್ಟು ಲಾಭವನ್ನು ಕಾಣ್ತೀರಿ.
ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು. ಅಧಿಕವಾದಂಥ ಬೆನ್ನೋವು, ಹೊಟ್ಟೆ ನೋವು ಮತ್ತು ಸೊಂಟಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಮತ್ತು ನಿಂದನೆ ಸಾಕಷ್ಟು ಆಗುವಂಥದ್ದು. ನಿಂದಕರೆಂಬತಕ್ಕಂಥದ್ದು ಹೆಜ್ಜೆ ಹೆಜ್ಜೆಗೂ ಇದ್ದಾಗ ನಿಮ್ಮ ಬದುಕಲ್ಲಿ ಸಾಕಷ್ಟು ನೋವಿದೆ. ಆದರೆ ಇಂತಹ ನೋವಿನ ಸಂಗತಿಗಳನ್ನು ದೂರ ಮಾಡ್ಕೊಳ್ಳಿಕ್ಕಾಗಿ ತಾವು ಏನು ಸಂಕಲ್ಪ ಮಾಡ್ತೀರೋ ಆ ಸಂಕಲ್ಪವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಸಾಧ್ಯವಾದಷ್ಟು ಉಪ್ಪು, ಬೆಲ್ಲ, ಮೊಸರು, ಉಪ್ಪು ಬೆಲ್ಲ ಮೊಸರು ಇದನ್ನು ಹನ್ನೊಂದು ದಿನಗಳ ಕಾಲ ಶಿವನ ಆಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡಿ. ಶಿವನ ಆಸ್ಥಾನದಲ್ಲಿ ನೀವು ಕೊಡ್ತಕ್ಕಂಥ ಉಪ್ಪು ಬೆಲ್ಲ ಮೊಸರಿಂದ ನಿಮ್ಮ ಆರೋಗ್ಯ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳು ಸಾಧ್ಯವಾದಷ್ಟು ಅನುಕೂಲವನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಆಲೋಚನೆಯನ್ನು ಸಹಿತ ಖಂಡಿತ ದೂರ ಆಗುತ್ತೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರಿಗೆ ಅದೃಷ್ಟವೇ ಇದೆ ಅಂತ ಹೇಳಬಹುದು. ಚಂದ್ರಗ್ರಹಣದ ನಂತರ ಮುಂಬರ್ತಕ್ಕಂಥ ದಿನಗಳು ಕನ್ಯಾ ರಾಶಿಯವರ ಫಲ ಬಹಳ ಅದೃಷ್ಟವೇ ಸರಿ. ತುಲಾರಾಶಿ ಎಂಬತಕ್ಕಂಥವ್ರು ತುಲಾರಾಶಿ ತುಲಾಲಗ್ನ, ತುಲಾ ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಮಸ್ಯೆ ಎಂಬತಕ್ಕಂಥದ್ದು ಸಾಕಷ್ಟು ಹೊತ್ತಿದ್ರಿ. ಕಷ್ಟ ಕಾರ್ಪಣ್ಯಗಳಿಗೆ ಕೊನೆಯಿಲ್ಲದಂತಾಗಿತ್ತು. ಸಮಸ್ಯೆ ಎಂಬತಕ್ಕಂಥದ್ದು ಸಾಕಷ್ಟು ಆಗಿ ಸಂಭವಿಸಿರ್ತಕ್ಕಂಥ ಇತ್ತೀಚಿನ ಗ್ರಹಣಗಳಲ್ಲೂ ಸಾಕಷ್ಟು ತುಲಾರಾಶಿಯವರು ಸಮಸ್ಯೆ ನೋಡಿದ್ದೀರಿ. ಆದರೆ ಇನ್ನು ಮುಂಬರ್ತಕ್ಕಂಥ ದಿನದಲ್ಲಿ ತುಲಾರಾಶಿಯವರು ಬೆಳಕನ್ನು ಕಾಣ್ತೀರಿ. ಚಂದ್ರಗ್ರಹಣದಿಂದ ನಂತರ ಮುಂಬರ್ತಕ್ಕಂಥ ದಿನಗಳು ಬೆಳಕನ್ನು ಕಾಣುವಂತಹದ್ದು. ಚಂದ್ರ ಹೇಗೆ ವೃದ್ಧಿಚಂದ್ರನಾಗಿ ತನ್ನ ಪೌರ್ಣಿಮೆಯ ಬೆಳಕು, ಸುಂದರವಾದಂಥ ಬೆಳಕು, ಒಳ್ಳೆಯ ಮನಸ್ಸಿಗೆ ನೆಮ್ಮದಿ ಇದನ್ನು ಹೇಗೆ ದಯಪಾಲಿಸ್ತಾನೋ ಅದೇ ಪ್ರಕಾರ ತುಲಾರಾಶಿಯವರು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಾಕಷ್ಟು ಆನಂದದಾಯಕವಾಗಿರ್ತೀರಿ. ದಾಂಪತ್ಯದಲ್ಲಿ ಸುಖ ಸಂತೋಷ, ವಾಸ್ತುಗೃಹದಲ್ಲಿ ನೆಮ್ಮದಿ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಎಲ್ಲವನ್ನು ಸಹಿತ ಸಿದ್ಧಿಪಡಿಸ್ಕೊಳ್ಬಹುದು. ತುಲಾರಾಶಿ ತುಲಾ ಲಗ್ನದಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಶ್ರೀಗಂಧದ ಚಕ್ಕೆಯಿಂದ ಗಂಧವನ್ನು ತೆಗೆದು ಆ ಗಂಧವನ್ನು ತುಳಸಿ ಎಲೆಗೆ ಗಂಧವನ್ನು ಲೇಪನ ಮಾಡಿ ಆ ತುಳಸಿ ಎಲೆಯ ವಿಷ್ಣು ಪಾದದ ಮೇಲಿಟ್ಟು ಹನ್ನೊಂದು ದಿನಗಳ ಕಾಲ ಅವನಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಪ್ರತಿದಿನ ಒಂದಿಷ್ಟು ಗಂಧವನ್ನು ಹಣೆಗೆ ಹಚ್ಚಿಕೊಂಡಿದ್ದೆ ಆದರೂ ಸಾಕಷ್ಟು ಲಾಭವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ತೀರಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರು ಮನಸ್ಸು ಮನೆಯಲ್ಲಿರ್ತಕ್ಕಂಥದ್ದು, ಮನೆ ಆಗಲಿ ಮನಸ್ಸಲ್ಲಿರ್ತಕ್ಕಂಥ ಆಗಲಿ ಆಸೆ ಆಕಾಂಕ್ಷೆಗಳೆಂಬತಕ್ಕಂಥದ್ದು ಸಾಕಷ್ಟು ಇದೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಾಣಬೇಕು ಎಂಬತಕ್ಕಂಥ ಆಸೆಯೂ ನಿಮ್ಮದಾಗಿದೆ. ಹಾಗೆ ವೃತ್ತಿರಂಗದಲ್ಲಿ ಏನಾದರೂ ಬೆಳಕು ಕಾಣಬೇಕು, ಬಂದಂಥ ಸಮಸ್ಯೆಗಳು ಕಷ್ಟ ಕಾರ್ಪಣ್ಯಗಳು ಎಲ್ಲವೂ ಮುಗಿದಾಗಿದೆ, ಇನ್ನಾದರೂ ಬೆಳಕನ್ನು ಕೊಡಪ್ಪ ಭಗವಂತ ಅಂತ ತಾವು ಹೇಗೆ ನೀವು ಭಗವಂತನ ಪ್ರಾರ್ಥಿಸ್ತೀರೋ ನಿಮ್ಮ ಮನಸ್ಸಿದ್ದಂತೆ ಮಾದೇವ ಯದ್ಭಾವಂ ತದ್ಭವತಿ. ತಮ್ಮ ನಡೆ ನಡವಳಿಕೆಗಳು, ತಾವಿರ್ತಕ್ಕಂಥ ರೀತಿ ನೀತಿ ಇದರಿಂದ ಸಾಕಷ್ಟು ಲಾಭವನ್ನು ವೃಶ್ಚಿಕ ರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ವೃಶ್ಚಿಕ ರಾಶಿಯವರು ಸಾಧ್ಯವಾದರೆ ರಕ್ತಚಂದನದಿಂದ ಗಂಧವನ್ನು ತೆಗೆದು ಆ ಗಂಧಕ್ಕೆ ಗರಿಕೆಯನ್ನು ಲೇಪನ ಮಾಡಿ, ಆ ಗರಿಕೆಗೆ ಗಂಧವನ್ನು ಲೇಪನ ಮಾಡಿ ಆ ಗರಿಕೆಯನ್ನು ಗಣಪತಿ ಪಾದದ ಮೇಲೆ ಹನ್ನೊಂದು ದಿವಸ ಗಣಪತಿ ಪಾದದ ಮೇಲೆ ಇಪ್ಪತ್ತೊಂದು ಗರಿಕೆಯನ್ನು ಪ್ರತಿದಿನದ ಪರ್ಯಂತ ಇಪ್ಪತ್ತೊಂದು ಗರಿಕೆಯನ್ನು ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ ಈ ಪ್ರಕಾರವಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಇಪ್ಪತ್ತೊಂದು ಗರಿಕೆಗಳನ್ನು ನೀವು ಇಟ್ಟಿದ್ದೇ ಆದರೆ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರು ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಶುಕ್ರನ ಆಸ್ಥಾನ ಚೆನ್ನಾಗಿದೆ. ಸತತವಾಗಿ ಸಮಸ್ಯೆಗಳನ್ನು ನೋಡಿದ್ರಿ, ಸಮಸ್ಯೆಗಳು ಈಗಲೂ ಇದೆ. ಸಮಸ್ಯೆ ಇಲ್ಲದ ಬದುಕು ನಿಮ್ಮದಲ್ಲ. ಆದರೆ ಸಮಸ್ಯೆಯಿಂದ ಹೇಗೆ ಹೊರಬರಬೇಕು ಅದೇ ಒಂದು ಚಿಂತನೆ ಆಗಿರ್ತಕ್ಕಂಥದ್ದು. ಈ ಚಿಂತನೆಗೆ ಯಾರೊಬ್ಬ ಧನುರಾಶಿಯಲ್ಲಿರ್ತಕ್ಕಂಥ ಸ್ತ್ರೀಯರಾಗಲಿ ಪುರುಷರಾಗಲಿ ಗುರು ಹಿರಿಯರ ಮಾರ್ಗದರ್ಶನ ಬೇಕು, ಸಾಧು ಸಂತರ ಆಶೀರ್ವಾದ ಬೇಕು, ಮನೆಯಲ್ಲಿರ್ತಕ್ಕಂಥ ಹಿರಿಯರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗಿರಬೇಕು. ಹಾಗೆ ನಿಮ್ಮ ಆರಾಧ್ಯ ದೇವತೆ, ಗ್ರಾಮ ದೇವತೆ, ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ಪ್ರತಿದಿನ ಅಂದರೆ ಹನ್ನೊಂದು ದಿನಗಳ ಪರ್ಯಂತ ಬೆಳಗ್ಗೆ ಮತ್ತು ಸಾಯಂಕಾಲ ತಪ್ಪದಿರ ಒಂದು ಚಿಟಿಕೆಯಷ್ಟು ಉದ್ದಿನಬೇಳೆ, ಸಂಜಾ ಕಾಲದಲ್ಲಿ ಒಂದು ಚಿಟಿಕೆಯಷ್ಟು ತೊಗರಿಬೇಳೆ, ಬೆಳಗ್ಗೆ ಉದ್ದು ಸಂಜೆ ತೊಗರಿ, ಈ ಪ್ರಕಾರವಾಗಿ ದೃಷ್ಟಿ ತೆಗೆದು ಆಚೆಗೆ ಹಾಕಿ ನಂದು ಎಂಬತಕ್ಕಂಥದ್ದನ್ನು ದೂರ ಮಾಡಿ ನಾವೆಲ್ಲರೂ ಒಂದು ಎಂಬತಕ್ಕಂಥ ಮನಸ್ಥಿತಿಯಲ್ಲಿ ಬಂದಿದ್ದೆ ಆದರೆ ಸಾಕಷ್ಟು ಒಳ್ಳೆ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಪ್ರಸ್ತುತ ಕಾಲಗ್ರಹಗಳಷ್ಟು ಸಮಂಜಸವಾದ್ದಲ್ಲ. ನಿಮ್ಮ ಜಾತಕದಲ್ಲಿ ಒಂದಷ್ಟು ಸಮಸ್ಯೆ ಇದೆ. ಗ್ರಹಣ ಫಲದಿಂದ ಉಂಟಾಗ್ತಿರ್ತಕ್ಕಂಥ ದೋಷಗಳು, ಸತತವಾಗಿ ಶನಿಯಿಂದ ಉಂಟಾಗಿರ್ತಕ್ಕಂಥ ದೋಷಗಳು, ಶನಿ ದಶೆ ಶನಿ ಭುಕ್ತಿಯಲ್ಲಾದಂಥ ಸಮಸ್ಯೆಗಳು ಸಾಕಷ್ಟು ಇದೆ. ವಾಹನದಲ್ಲಿ ಚಲಿಸುವಾಗ ಬಹಳ ಹುಷಾರಾಗಿರಬೇಕು. ಪ್ರಯಾಣ ದೂರಭಾರ ಸಮಂಜಸವಲ್ಲ. ಈ ಹನ್ನೊಂದು ದಿನಗಳ ಕಾಲ ಬಹಳ ಎಚ್ಚರಿಕೆ ಇರಬೇಕು. ಆದರೆ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಹನ್ನೊಂದು ದಿನಗಳ ಪರ್ಯಂತ ಕಪ್ಪು ಬಣ್ಣದ ಶ್ವಾನ ನಿಮಗೆ ಕಂಡು ಬಂದರೆ ಆ ಶ್ವಾನಗಳಿಗೆ ಒಂದಿಷ್ಟು ಬಿಸ್ಕೆಟು ಬ್ರೆಡ್ಡು ಹಾಕಿ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು ರಾಜ್ಯ ನಕ್ಷತ್ರ ಜೊತೆಗೆ ನಿಮ್ಮದೇ ಆದಂತಹ ಮನಸ್ಥಿತಿ, ರಾಜ್ಯದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಕೆಲಸ ಕಾರ್ಯಗಳಲ್ಲಾಗಲಿ ಒಂದಷ್ಟು ಪ್ರಗತಿಯನ್ನು ಕಾಣ್ತೀರಿ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರು ನಿಮ್ಮ ಮನೋಕಾಮನೆಗಳ ಸಿದ್ಧಿಗಾಗಿ ತಾವು ಯಾವ ಸಂಕಲ್ಪವನ್ನು ಮಾಡಿದ್ರೂ ಶೀಘ್ರವಾಗಿ ಫಲವಿದೆ. ಆದರೆ ಸಾಧ್ಯವಾದಷ್ಟು ನಿಮ್ಮ ನಡೆ ನಡವಳಿಕೆಗಳನ್ನು ಬಹಳ ಜೋಪಾನವಾಗಿ ಮಾಡಬೇಕು. ಯಾವುದೇ ಕಾಮಗಾರಿ, ಯಾವುದೇ ಕೆಲಸ ಕಾರ್ಯಗಳನ್ನು ತೆಗೆದುಕೊಂಡರೂ ಸರ್ಕಾರಿ ಉದ್ಯಮದಲ್ಲಿರಲಿ, ಮೇಲಧಿಕಾರಿಗಳ ಕೈ ಕೆಳಗಿರಲಿ, ಅಥವಾ ನಿಮ್ಮ ಕಾಯಕದಲ್ಲಿ ಒಂದಷ್ಟು ಪ್ರಗತಿ ಕಾಣುವಂಥ ಮನಸ್ಥಿತಿ ನಿಮಗಿರಲಿ, ಗುರುಗಳಾಗಲಿ ಅಥವಾ ಹಿರಿಯರ ಮಾರ್ಗದರ್ಶನ ಆಗಲಿ, ಇದನ್ನು ಸಮಂಜಸವಾಗಿ ತೆಗೆದುಕೊಂಡು ಭೂಮಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಬಹಳಷ್ಟು ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಹಾಕಿದ್ದೆ ಆದರೆ ಸಾಕಷ್ಟು ಲಾಭವನ್ನು ಕಾಣ್ತೀರಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೀಗೆ ಗುರುಗಳನ್ನು ಶ್ರದ್ಧಾಭಕ್ತಿಯಾಗಿ ಪ್ರಾರ್ಥನೆ ಮಾಡಿ ಗುರುವಿನ ಅನುಗ್ರಹವನ್ನು ಸಿದ್ಧಿಪಡಿಸ್ಕೊಂಡಿದ್ದೆ ಆದರೆ ಸಾಕಷ್ಟು ಲಾಭವನ್ನು ಕುಂಭರಾಶಿಯವರು ಸಿದ್ಧಿಪಡಿಸ್ಕೊಳ್ತೀರಿ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರು ಸತತವಾಗಿ ಗ್ರಹಣವಾದಂತಹ ಹದಿನೈದು ದಿನಗಳ ಕಾಲ, ಅಂದರೆ ಗ್ರಹಣದ ಗ್ರಹಣ ಪ್ರಾರಂಭ ಆಗ್ತಕ್ಕಂಥದ್ದು, ಗ್ರಹಣ ಇರ್ತಕ್ಕಂಥದ್ದು ಹುಣ್ಣಿಮೆಯೆಂದು, ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ನಿರಂತರವಾಗಿ ಪ್ರತಿದಿನ ಸಂಧ್ಯಾಕಾಲ ಗೋಧೂಳಿ ಲಗ್ನದಲ್ಲಿ ಯಾವುದಾದ್ರೂ ಒಂದು ವೃಕ್ಷದ ಬಳಿ ಒಂದು ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆ ಸಲ್ಲಿಸಿದ್ರೆ ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಉದ್ವೇಗತನ, ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದೋಷವನ್ನು ದೂರ ಮಾಡಿಕೊಳ್ಳಿಕ್ಕೆ ಒಂದು ದೇವಿಯ ಪ್ರಾರ್ಥನೆ, ಗ್ರಾಮದೇವತಾ ದರ್ಶನ, ಇದರಿಂದ ಸಾಕಷ್ಟು ಒಳ್ಳೆಯ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಮೀನರಾಶಿ ಮೀನ ಲಗ್ನದಲ್ಲಿರ್ತಕ್ಕಂಥವ್ರು ಚಂದ್ರ ಮತ್ತು ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಅಷ್ಟೊಂದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಸಮಸ್ಯೆ ಎಂಬತಕ್ಕಂಥದ್ದು ಸಾಕಷ್ಟು ಹೊತ್ತು ಇಲ್ಲದ ಕಷ್ಟ ಕಾರ್ಪಣ್ಯಗಳಿಗೆ ಸಿಲುಕುವಂತಹ ಕಾಲ ಎದುರಾಗಿದೆ. ಅದಕ್ಕಾಗಿ ದೇವಿಯ ಪ್ರಾರ್ಥನೆ, ಗುರು ಹಿರಿಯರಿಗೆ ನಮಿಸ್ತಕ್ಕಂಥದ್ದು, ಅವರ ಆಶೀರ್ವಾದ ಪಡಿತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ದಿವಸ ಸಾಧ್ಯವಾದರೆ ಒಂದು ಹಿಡಿಯಷ್ಟು ಅಕ್ಕಿ, ಒಂದಚ್ಚು ಬೆಲ್ಲ, ಒಂದು ಸ್ವಲ್ಪ ಮೊಸರು, ಅಕ್ಕಿ ಬೆಲ್ಲ ಮೊಸರು ಇಂತಹದ್ದನ್ನು ಮನೆಯಲ್ಲೇ ಇಟ್ಟು ಪ್ರಾರ್ಥನೆ ಮಾಡಿ ಅದನ್ನು ಯಾವುದಾದ್ರು ಒಂದು ದೇವಿ ದೇವಸ್ಥಾನಕ್ಕೆ ತೆಗೆದುಕೊಂಡು ಕೊಡೋದ್ರಿಂದ ಸಾಕಷ್ಟು ಒಳ್ಳೆ ಫಲವನ್ನು ಶೀಘ್ರವಾಗಿ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆ ಕಾಲ, ಒಳ್ಳೆ ಸಮಯ, ಒಳ್ಳೆಯದು ಅಂತಕ್ಕಂಥದ್ದು ನಿಮ್ಮಲ್ಲಿದ್ದಾಗ ಅದರಿಂದ ಅದೃಷ್ಟ ಎಂಬತಕ್ಕಂಥದ್ದು ಸಹಿತ ಅಷ್ಟೇ ವಿಶೇಷವಾಗಿರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಗ್ರಹಣ ಕಾಲದಲ್ಲಿ ಒಂದು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ದೇವಿ ಖಡ್ಗಮಾಲ, ದುರ್ಗಾ ಸಪ್ತಶತಿ, ಹೀಗೆ ದೇವಿ ಪಾರಾಯಣ ಇಂತಹದ್ದನ್ನು ಮಾಡಿ, ಅಥವಾ ನಿಮ್ಮ ಗುರುಗಳು ನಿಮಗೆ ಉಪದೇಶ ಪಟ್ಟು ಕೊಟ್ಟಿರ್ತಕ್ಕಂತಹ ಒಂದಷ್ಟು ವಿದ್ಯೆಗಳನ್ನು, ಮಂತ್ರತಂತ್ರ ಯಂತ್ರಗಳ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಿ.
ಜಗದ್ಗುರುಗಳಾದಂತಹ ಭಗವತ್ ಶಂಕರಾಚಾರ್ಯರು ಸಾಕಷ್ಟು ವಿಶೇಷವಾಗಿರ್ತಕ್ಕಂಥ ಸೌಂದರ್ಯ ಲಹರಿಯಲ್ಲಿ ಸಾಕಷ್ಟು ಯಂತ್ರಗಳನ್ನು ಬರೆಸಿಟ್ಟಿದ್ದಾರೆ, ಯಂತ್ರಗಳನ್ನು ಬರೆದಿದ್ದಾರೆ. ಆ ಬರೆದಿರ್ತಕ್ಕಂಥ ಒಂದೊಂದು ಯಂತ್ರಗಳಲ್ಲೂ ಒಂದೊಂದು ಮೂಲಾರ್ಥವಿದೆ. ನಿಮ್ಮ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದೆಯಾ? ಅಜ್ಞಾನದಲ್ಲಿ ಒದ್ದಾಡ್ತಿದ್ದಾರಾ? ಸಂಸ್ಕಾರ ಇಲ್ದಿರ ನಡ್ಕೊಳ್ತಿದ್ದಾರಾ? ಅಂತಹವರಿಗೆ ಸರಿಯಾದ ಗುರುಗಳ ಗುರುಬಿಕೆಯನ್ನು ಒಂದು ಬೀಜಾಕ್ಷರಿ ಮಂತ್ರವನ್ನು ಉಪದೇಶ ಕೊಡಿಸಿ. ಅಥವಾ ನಿಮ್ಮ ಮನೆ ಪರಿಸರದಲ್ಲಿ ಸಂಕಷ್ಟಗಳು ಸಾಕಷ್ಟು ಇದ್ದರೆ ಅದಕ್ಕೆ ಅಂತ ಇರ್ತಕ್ಕಂತಹ ತಂತ್ರಸಾರಗಳನ್ನು ಈ ಸಮಯದಲ್ಲಿ ಮಾಡಿ. ವಾಸ್ತುಗೃಹದಲ್ಲಿ ನೆಮ್ಮದಿ ಇಲ್ದಿರತಕ್ಕಂಥದ್ದು, ಆರ್ಥಿಕ ಪರಿಸ್ಥಿತಿ ಕಷ್ಟಗಳಾಗಿರ್ತಕ್ಕಂಥದ್ದು, ಸಂಪಾದನೆ ಎಷ್ಟು ಮಾಡಿದ್ರೂ ನೆಮ್ಮದಿ ಇಲ್ದಿರತಕ್ಕಂಥದ್ದು, ಕಷ್ಟ ಅಂತಕ್ಕಂಥದ್ದು ಹೆಗಲೆತ್ಕೊಂಡು ಹೆಗಲ ಮೇಲಿರ್ತಕ್ಕಂಥ ಕಷ್ಟವನ್ನು ತಲೆ ಇಳಿಸೋಕ್ಕಾಗ್ದಿರ ಸಾಕಷ್ಟು ನೋವು ಅನುಭವಿಸ್ತಿರ್ತಕ್ಕಂಥ ನಿಮ್ಮ ಮತ್ತು ನಿಮ್ಮ ಪರಿವಾರಕ್ಕೆ ಇದೇ ಗ್ರಹಣ ಕಾಲದಲ್ಲಿ ನೀವು ಮಾಡುವಂಥ ಅನುಷ್ಠಾನದಿಂದ ಶೀಘ್ರವಾಗಿ ಪರಿಹಾರವಿದೆ. ಗ್ರಹಣ ಕಾಲದಲ್ಲಿ ಮಕ್ಕಳಾದರೆ ಒಳ್ಳೆಯದ ಅಥವಾ ಕೆಟ್ಟದ್ದ? ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ವಿಧಾತ ಲಿಖಿತಾರೇಖ ಲಲಾಟಾಕ್ಷರ ಮಾಲೀಕ ಸೃಷ್ಟಿಕರ್ತ ಬ್ರಹ್ಮ ಅವನ ಆಜ್ಞೆಯಂತೆ ನಡೀತಕ್ಕಂಥದ್ದು. ಇವತ್ತಿನ ದಿವಸ ಆಪರೇಷನ್ಸ್ ಮಾಡಿ ಸಿಸರಿನ್ ಮಾಡಿ ಮುಂಚಿತವಾಗಿ ತೆಗೆಯುವ ತೆಗೆಯುವಂಥದ್ದು ಅಥವಾ ಆಪರೇಷನ್ ನಿಧಾನಕ್ಕೆ ಮಾಡುವಂಥದ್ದು ಏನೋ ಒಂದು ಇರುತ್ತೆ. ಆದರೆ ಗರ್ಭದಿಂದ ಮಗು ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಕಾಲ ನಿರ್ಣಯ ಮಾಡ್ತಕ್ಕಂಥದ್ದು ನಾವು ನೀವೆಲ್ಲ, ಅದು ಭಗವಂತನೇ ಮಾಡಬೇಕಾಗತ್ತೆ. ಆದರೆ ಈ ಕಾಲದಲ್ಲಿ ಜನಿಸುವಂತಹ ಮಕ್ಕಳ ಭವಿಷ್ಯ ಹೇಗಿರ್ಬೋದು? ಇದು ಒಂದು ಯಕ್ಷ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಉತ್ತರ, ಈ ಕಾಲದಲ್ಲಿ ಜನಿಸುವಂತಹ ಮಕ್ಕಳಿಗೂ ಸಹಿತ ಅವರವರ ಪ್ರಾರಬ್ಧ ಕರ್ಮಗಳು ಏನಿರುತ್ತೋ ಕರ್ಮಫಲದಂತೆ ಮಕ್ಕಳು ಹುಟ್ಟುವಂಥದ್ದಾಗಿರುತ್ತೆ. ಆ ಕರ್ಮಫಲದಂತೆ ಹುಟ್ಟುವಂಥ ಮಕ್ಕಳು ಯಶಸ್ಸಾಗಿರ್ಬೋದು ಅಥವಾ ಸಮಸ್ಯೆಗೀಡಾಗ್ಬೋದು. ಏನೇ ಆದರೂ ಅವರವರ ಆ ಯಾವ ಮುಹೂರ್ತದಲ್ಲಿ ಹುಡ್ತಾರೆ, ಯಾವ ಲಗ್ನದಲ್ಲಿ ಹುಡ್ತಾರೆ, ಅಲ್ಲೇ ಅದರ ವಿಚಾರ ಸರಿಯಾಗಿ ಗೊತ್ತಾಗುತ್ತೆ. ಚಂದ್ರಗ್ರಹಣದ ಭಯ ನಿಮಗೆ ಬೇಡ. ಚಂದ್ರಗ್ರಹಣ ದೋಷ ಉಂಟು ಮಾಡುತ್ತೆ ನಿಜ. ಚಂದ್ರಗ್ರಹಣದಿಂದ ಸಾಕಷ್ಟು ಸಮಸ್ಯೆಗಳಿದೆ ನಿಜ. ಹಾಗಂತ ಭಯಪಡಬೇಕಾದ್ದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದೆ. ಎಂತಹ ಸಂಕಷ್ಟ ಬಂದರೂ ಕಷ್ಟಗಳಿಗೆ ಒಂದು ಪರಿಹಾರ ಅಂತ ಹಿಂದಿನ ಮಹರ್ಷಿಗಳು, ಗುರುಗಳು, ಸಿದ್ಧಪುರುಷರು ಸಾಕಷ್ಟು ಬರೆದಿಟ್ಟಿದ್ದಾರೆ. ಅಂತಹ ಆಧಾರಗಳನ್ನು ಆಧರಿತು ನಿಮಗಿರ್ತಕ್ಕಂಥ ಸಮಸ್ಯೆಗಳು ಅಥವಾ ಬರ್ತಕ್ಕಂಥ ಯಾವುದೇ ನ್ಯೂನ್ಯತೆಗಳಿಗಾದರೂ ಒಂದು ಪರಿಹಾರವನ್ನು ಹುಡುಕುವಂಥ ಒಂದು ಪರಿಹಾರ ಕಲ್ಪ ಗ್ರಹಣ, ಗ್ರಹಣದಿಂದ ಉಂಟಾಗುವಂಥ ಭಯ ನಿಮಗೆ ಬೇಡ ಎಂಬತಕ್ಕಂಥದ್ದೇ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ.